Narasimha Purana Sara ಭೂಗೋಳ ಕಥನ ಮೂವತ್ತೊಂದನೆಯ ಅಧ್ಯಾಯ. ಭೂಗೋಳ ಕಥನದಲ್ಲಿ ಧ್ರುವ ಚರಿತ್ರೆ. ಈ ಅಧ್ಯಾಯದಲ್ಲಿ ಸೂತ ಮುನಿಗಳು ಭಾರದ್ವಾಜರಿಗೆ ಅವರ ಕೋರಿಕೆಯಂತೆ ಧ್ರುವ ಚರಿತ್ರೆಯನ್ನು ವಿಶದಪಡಿಸುತ್ತಾರೆ. ಸ್ವಯಂಭುವ ಮನುವಿಗೆ ಉತ್ತಾನಪಾದ ರಾಜನೆಂಬ ಮಗನಿದ್ದನು. ಉತ್ತಾನಪಾದನಿಗೆ ಇಬ್ಬರು ಪುತ್ರರು. ಸುನೀತಿ ಎಂಬ ಮೊದಲ ಪತ್ನಿಯಲ್ಲಿ ಧ್ರುವ, ಎರಡನೇ ಪತ್ನಿ ಸುರುಚಿಯಲ್ಲಿ ಉತ್ತಮ. ಒಮ್ಮೆ ದೊರೆಯು ಸಭೆಯ ನಡುವೆ ಸಿಂಹಾಸನದಲ್ಲಿ ತನ್ನ ಕಿರಿಯ ಪುತ್ರ ಉತ್ತಮನನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಕುಳಿತಿದ್ದನು. ಅದೇ ಸಮಯಕ್ಕೆ ಧ್ರುವನೂ ಬಂದು ತಂದೆಯ ಪಾದಗಳಿಗೆ ನಮಸ್ಕರಿಸಿ ಬಾಲ ಸಹಜ ಬಯಕೆಯಿಂದ ತಾನೂ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಳಲು ಬಂದನು. ಅಲ್ಲಿಯೇ ಕುಳಿತಿದ್ದ ಸುರುಚಿಯು ರಾಜನ ತೊಡೆಯ ಮೇಲೆ ಹಾಗೂ ಸಿಂಹಾಸನದ ಮೇಲೂ ಕುಳಿತುಕೊಳ್ಳುವ ಅರ್ಹತೆ ತನ್ನ ಮಗ ಉತ್ತಮನಿಗೆ ಮಾತ್ರ ಇದೆ ಎಂತಲೂ, ಹಾಗೆ ಧ್ರುವನಿಗೆ ಕುಳಿತುಕೊಳ್ಳುವ ಆಸೆ ಇದ್ದರೆ ತನ್ನ ಗರ್ಭದಿಂದ ಜನಿಸಬೇಕೆಂತಲೂ ಕಟುವಾಗಿ ಹೀಯಾಳಿಸಿದಳು. ಸುರುಚಿಯನ್ನು ವಿಶೇಷವಾಗಿ ಪ್ರೀತಿಸುತ್ತಿದ್ದ ರಾಜನು ಏನೂ ಹೇಳಲಾರದವನಾಗಿದ್ದನು. ಬಾಲಕ ಧ್ರುವನು ದುಃಖದಿಂದ ತಂದೆಯ ಪಾದಗಳಿಗೆರಗಿ ತನ್ನ ತಾಯಿಯ ಬಳಿ ಬಂದನು. ತಾಯಿಯನ್ನು ಕಂಡವನೇ ಆಕೆಯನ್ನು ತಬ್ಬಿಕೊಂಡು ಜೋರಾಗಿ ಅಳತೊಡಗಿದನು. ತಾಯಿಯು ಪ್ರೀತಿಯಿಂದ ಮಗನ ಕಣ್ಣೀರನ್ನು ಒರೆಸಿ ಸಮಾಧಾನಪಡಿಸಿ ಅಳುವ ಕಾರಣವನ್ನು ಕೇಳಿದಳು. ಧ್ರುವನು ಓಲಗದಲ್ಲಿ ನಡೆದ ಸಂಗತಿಗಳನ್ನೆಲ್ಲ ತಿಳಿಸಿ ತನಗೆ ಯಾರಿಂದಲೂ ಹೊಂದಲಾಗದ ಸರ್ವೋತ್ತಮವಾದ ಸ್ಥಾನವನ್ನು ಪಡೆಯಬೇಕಾದರೆ ಏನು ಮಾಡಬೇಕೆಂದನು. ಆಗ ತಾಯಿ ಸುನೀತಿಯು ಮಗನಿಗೆ ಅಂತಹ ಸ್ಥಾನವು ಶ್ರೀ ಮಹಾವಿಷ್ಣುವಿನ ಅನುಗ್ರಹದಿಂದ ಮಾತ್ರ ಪಡೆಯಲು ಸಾಧ್ಯವೆಂದು ತಿಳಿಸಿದಳು. ತಾಯಿಯ ವಚನದಿಂದ ಪ್ರಭಾವಿತನಾದ ಧ್ರುವನು ಶ್ರೀಹರಿಯ ಅನುಗ್ರಹವನ್ನು ಪಡೆಯಲು ಅರಣ್ಯಕ್ಕೆ ಹೋಗಿ ತಪಸ್ಸನ್ನು ಆಚರಿಸಬೇಕೆಂದು ನಿರ್ಧರಿಸಿ ತಾಯಿಯ ಅಪ್ಪಣೆಯನ್ನು ಕೇಳಿದನು. ಇನ್ನು ಏಳೆಂಟು ವರ್ಷಗಳು ತುಂಬದಿದ್ದ ಮಗನನ್ನು ಅರಣ್ಯಕ್ಕೆ ಹೋಗಬೇಡವೆಂದು ಎಷ್ಟು ಹೇಳಿದರೂ ಮಗನು ಕೇಳಲಿಲ್ಲ. ಆಗ ತಾಯಿಯು ನಿರುಪಾಯಳಾಗಿ ಆಶೀರ್ವದಿಸಿ ಕಳುಹಿಸಿಕೊಟ್ಟಳು. ಧ್ರುವನು ತಪಸ್ಸು ಮಾಡಲು ಅರಣ್ಯಕ್ಕೆ ಬಂದು ಮುಂದೆ ದಾರಿ ಕಾಣದವನಾಗಿ ಚಿಂತಿಸುತ್ತಾ ಧ್ಯಾನಿಸತೊಡಗಿದನು. ಕೆಲವು ಕ್ಷಣಗಳ ನಂತರ ಕಣ್ತೆರೆದು ನೋಡಿದಾಗ ಸಪ್ತರ್ಷಿಗಳನ್ನು ನೋಡಿದನು. ಬಾಲಕನು ಅವರ ಪಾದಗಳಿಗೆರಗಿ ತನ್ನ ಪರಿಚಯವನ್ನು ಮಾಡಿಕೊಂಡನು. ಅವರು ರಾಜಕುಮಾರನಾದ ಅವನಿಗೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ವೈರಾಗ್ಯ ಉಂಟಾಗುವುದಕ್ಕೆ ಕಾರಣ ಕೇಳಿದರು. ಬಾಲಕನು ಓಲಗದಲ್ಲಿ ನಡೆದ ಸಮಾಚಾರಗಳನ್ನೆಲ್ಲ ತಿಳಿಸಿದನು ಹಾಗೂ ತಾಯಿಯ ಹಿತವಚನದಂತೆ ಯಾರಿಂದಲೂ ಹೊಂದಲಾಗದ ಸರ್ವೋತ್ಕೃಷ್ಟ ಸ್ಥಾನವನ್ನು ಪಡೆಯಲು ಶ್ರೀಹರಿಯ ಅನುಗ್ರಹವನ್ನು ಹೇಗೆ ಪಡೆಯಬೇಕೆಂದು ಕೇಳಿದನು. ಬಾಲಕನ ದೃಢ ಸಂಕಲ್ಪವನ್ನು ಕಂಡು ಆಶ್ಚರ್ಯಚಕಿತರಾದ ಸಪ್ತರ್ಷಿಗಳು ಅವನಿಗೆ ಶ್ರೀ ವಾಸುದೇವನನ್ನು ಪ್ರತಿಪಾದಿಸುವ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ನಾರಾಯಣಾಯ ಎಂಬ ದ್ವಾದಶಾಕ್ಷರಿ ಮಂತ್ರವನ್ನು ಉಪದೇಶಿಸಿದರು. ಅಲ್ಲದೆ ಆ ಮಂತ್ರಸಿದ್ಧಿಯಿಂದ ಅವನು ಕೋರಿದಂಥ ಸಂಪತ್ತು ಪದವಿಯನ್ನು ಬೇಗನೆ ಹೊಂದಬಹುದೆಂದು ಆಶೀರ್ವದಿಸಿ ಹೊರಟು ಹೋದರು.
ಇತ್ತ ಧ್ರುವನು ಶ್ರೀ ವಾಸುದೇವನನ್ನು ಧ್ಯಾನಿಸುತ್ತಾ ನಿರಾಹಾರಿಯಾಗಿ ದ್ವಾದಶಾಕ್ಷರಿ ಮಂತ್ರವನ್ನು ದೃಢ ಮನಸ್ಕನಾಗಿ ತಪಸ್ಸು ಮಾಡತೊಡಗಿದನು. ಅವನ ಉಗ್ರ ತಪಸ್ಸನ್ನು ಕಂಡು ದೇವತೆಗಳು ಮಾಡಿದ ಅಡಚಣೆಗಳೆಲ್ಲವೂ ನಿಷ್ಫಲವಾದವು. ಕೆಲ ಕಾಲ ನಂತರ ಅವನ ದೃಢ ತಪಸ್ಸಿನಿಂದ ಸಂತುಷ್ಟನಾದ ಶ್ರೀಹರಿಯು ಬಾಲಕನ ಮುಂದೆ ಪ್ರತ್ಯಕ್ಷನಾಗಿ ಅವನ ಮನದ ಬಯಕೆ ಏನೆಂದು ಪ್ರಶ್ನಿಸಿದನು. ಧ್ರುವನಿಗೆ ವಾಸುದೇವನನ್ನು ಕಂಡು ಭಾವಾತಿರೇಕದಿಂದ ಏನು ಕೇಳಬೇಕೆಂದು ತೋಚದೆ ಅತಿಯಾದ ಸಂತೋಷದಿಂದ ಕಣ್ಣೀರು ಸುರಿಸತೊಡಗಿದನು. ತ್ರಿಲೋಕದೊಡೆಯನೇ ಎಂದು ಗಟ್ಟಿಯಾಗಿ ಹೇಳುತ್ತಾ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅವನ ಭಾವವನ್ನು ಅರಿತ ಶಂಖಚಕ್ರ ಗದಾ ಪದ್ಮಧಾರಿಯಾದ ಶ್ರೀಹರಿಯು ಬಾಲಕನನ್ನು ಕೈ ಹಿಡಿದು ಮೇಲಕ್ಕೆತ್ತಿ ಅವನ ಶರೀರವನ್ನು ತನ್ನ ಕೋಮಲವಾದ ಕರಗಳಿಂದ ಎಲ್ಲೆಡೆಯೂ ಸವರಿದನು. ಅವನನ್ನು ಆಲಂಗಿಸಿಕೊಂಡು ಶ್ರೀಮನ್ನಾರಾಯಣನು ಮತ್ತೊಮ್ಮೆ ಅವನಿಗೆ ತನ್ನ ಮನದ ಬಯಕೆಯನ್ನು ಕೋರಿಕೊಳ್ಳುವಂತೆ ಹೇಳಿದನು. ಧ್ರುವನು ಶ್ರೀಹರಿಯನ್ನು, ದೇವಾ, ನಿನ್ನನ್ನು ಸ್ತುತಿಸುವ ಸಾಮರ್ಥ್ಯವನ್ನು ಕೊಡು ಎಂದು ಬೇಡಿಕೊಂಡನು. ಪರಮಾತ್ಮನು ತನ್ನ ನಿರ್ಮಲವಾದ ಶಂಖದಿಂದ ಆ ಬಾಲಕನ ಮುಖವನ್ನು ಸ್ಪರ್ಶಿಸಿದನು. ಕೂಡಲೇ ಅವನಿಗೆ ಶ್ರೀಹರಿಯ ವಿಶೇಷವಾದ ಮಹಿಮೆಯು ಗೋಚರಿಸಲು ಪರಮಾತ್ಮನನ್ನು ತನ್ನ ಮನದಣಿಯೇ ಸ್ತುತಿಸತೊಡಗಿದನು. ಶ್ರೀಹರಿಯನ್ನು ಕಂಡ ಅವನಿಗೆ ಗಾಜನ್ನು ಅರಸುತ್ತಿರುವವನಿಗೆ ಅನರ್ಘ್ಯವಾದ ರತ್ನವನ್ನು ಕಂಡಂತಾಯಿತು. ವಾಸುದೇವನ ಚರಣಕಮಲಗಳನ್ನು ಕಂಡ ಧ್ರುವನಿಗೆ ಕಲ್ಪವೃಕ್ಷದಿಂದ ಕೇವಲ ಹೊಟ್ಟನ್ನು ಅಪೇಕ್ಷಿಸುವ ಬಯಕೆಯಾಗಲಿಲ್ಲ. ರತ್ನಗಳ ಗಣಿಯೇ ತನ್ನ ಒಡೆಯನಾಗಿರಲು ಚಿನ್ನದ ಒಡವೆಯ ಅಪೇಕ್ಷೆ ತನಗಿಲ್ಲವೆಂದನು. ಹಾಗೂ ಶ್ರೀಹರಿಯ ಚರಣಕಮಲಗಳಲ್ಲಿ ಯಾವಾಗಲೂ ಭಕ್ತಿಯೊಂದನ್ನು ಕರುಣಿಸಿದರೆ ಸಾಕೆಂದು ಕೋರಿಕೊಂಡನು. ಶ್ರೀ ಮಹಾವಿಷ್ಣುವಿನ ಸಂದರ್ಶನದಿಂದ ಲಭಿಸಿದ ದಿವ್ಯ ಜ್ಞಾನದಿಂದ ಪ್ರಾರ್ಥಿಸುತ್ತಿದ್ದ ಧ್ರುವನನ್ನು ಕುರಿತು ಸ್ವಾಮಿಯು, ಎಲೈ ಬಾಲಕನೇ, ಧ್ರುವನು ಶ್ರೀಹರಿಯನ್ನು ಪೂಜಿಸಿ ಅವನಿಂದ ಏನನ್ನೂ ಹೊಂದಲಿಲ್ಲವೆಂಬ ಭಾವನೆ ಜನರಲ್ಲಿ ಉಂಟಾಗಬಾರದು. ಆದ್ದರಿಂದ ನಿನಗೆ ಯಾವ ಸ್ಥಾನವೂ ಇಷ್ಟವಾದುದೋ ಶ್ರೇಷ್ಠವಾದ ಆ ಪದವಿಯನ್ನು ಹೊಂದು. ನಂತರ ನನ್ನನ್ನೇ ಧ್ಯಾನಿಸುವುದರಿಂದ ನನ್ನನ್ನೇ ಹೊಂದುವೆ. ನೀನು ಸೂರ್ಯನಾದಿಯಾಗಿ ಎಲ್ಲ ಗ್ರಹಗಳಿಗೂ ಆಶ್ರಯನಾಗಿಯೂ ಸರ್ವ ಜನರಿಂದಲೂ ಸೇವಿಸಲ್ಪಡುವ ಕಲ್ಪವೃಕ್ಷದಂತೆ ಸಕಲ ಅಭೀಷ್ಟಪ್ರದನಾಗಿಯೂ ಶ್ರೇಷ್ಠವಾದ ಧ್ರುವ ಪದವಿಯನ್ನು ಒಂದು ಬ್ರಹ್ಮಕಲ್ಪ ಪರ್ಯಂತ ಅನುಭವಿಸಿ ಸಕಲ ಜ್ಯೋತಿರ್ಮಂಡಲದ ಮೇಲೆ ಎಲ್ಲ ಗ್ರಹ ಸಂಚಾರಕ್ಕೂ ಆಶ್ರಯವಾದ ಮೇಟಿಯ ಕಂಬದಂತೆ ಇರುವೆ ಎಂದು ಆಶೀರ್ವದಿಸಿ ಅದೃಶ್ಯನಾದನು. ಶ್ರೀ ಮಹಾವಿಷ್ಣು ಮತ್ತು ಅವನ ಭಕ್ತನಾದ ಧ್ರುವ ಇವರ ಸಮಾಗಮವನ್ನು ನೋಡಿ ದೇವತೆಗಳು ಕಲ್ಪವೃಕ್ಷದ ಪುಷ್ಪವೃಷ್ಟಿಯನ್ನು ಕರೆಯುತ್ತಾ ಸಂತೋಷದಿಂದ ಶ್ರೀಹರಿಯನ್ನು ಹಾಗೂ ಧ್ರುವನನ್ನು ಸ್ತುತಿಸಿದರು. ಪರಮಾತ್ಮನ ಅನುಗ್ರಹದಿಂದ ಧ್ರುವ ಮಾತೆ ಸುನೀತಿ ದೇವಿಯೂ ಸಹ ಮಗನ ಸಮೀಪದಲ್ಲಿಯೇ ನಿರ್ಮಲ ನಕ್ಷತ್ರವಾಗಿರುವಳು. ತನ್ನ ಕೀರ್ತಿಯನ್ನು ಹೇಳುವುದರಿಂದ ಹಾಗೂ ನಮಸ್ಕರಿಸುವುದರಿಂದ ಮಾನವರ ಆಯಸ್ಸು, ಯಶಸ್ಸು ಮತ್ತು ಕೀರ್ತಿಯನ್ನು ಹೆಚ್ಚಿಸುವ ಧ್ರುವನು ದೇವತೆಗಳಿಂದಲೂ ನಮಸ್ಕರಿಸಲ್ಪಡುವವನಾಗಿ ಪ್ರಕಾಶಿಸುತ್ತಿದ್ದಾನೆ. ಅಂದರೆ ಶ್ರೀ ಮಹಾವಿಷ್ಣುವು ಭಕ್ತ ಜನರನ್ನು ಅನುಗ್ರಹಿಸಲು ಅವರು ತಮ್ಮ ಎಂತಹ ಅಸಾಧ್ಯವಾದ ಅಪೇಕ್ಷೆಯನ್ನೂ ಸಹ ಹೊಂದುವುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ.
ಭೂಮಂಡಲಕ್ಕೆ ಸೂರ್ಯಮಂಡಲವಿರುವ ದೂರಕ್ಕೆ ದ್ವಿಗುಣದಷ್ಟು ದೂರದಲ್ಲಿ ಚಂದ್ರಮಂಡಲವಿರುವುದು. ಅದಕ್ಕೆ ಎರಡು ಲಕ್ಷ ಯೋಜನದ ಮೇಲೆ ನಕ್ಷತ್ರ ಮಂಡಲವಿರುವುದು. ನಕ್ಷತ್ರ ಮಂಡಲದಿಂದ ಎರಡು ಲಕ್ಷ ಯೋಜನದ ಮೇಲೆ ಬುಧಗ್ರಹವಿರುವುದು. ಶುಕ್ರಗ್ರಹವು ಈ ಬುಧ ಗ್ರಹಕ್ಕೆ ಎರಡು ಲಕ್ಷ ಯೋಜನದ ಮೇಲಿದೆ. ಅಂಗಾರಕ ಗ್ರಹವು ಶುಕ್ರಗ್ರಹದಿಂದ ಮೇಲೆ ಅಷ್ಟೇ ಪ್ರಮಾಣದಲ್ಲಿರುವುದು. ಈ ಭೂಮಿ ಪುತ್ರನಾದ ಅಂಗಾರಕ ಗ್ರಹಕ್ಕೆ ಎರಡು ಲಕ್ಷ ಎತ್ತರದಲ್ಲಿ ದೇವ ಪುರೋಹಿತನಾದ ಬೃಹಸ್ಪತಿ ಗ್ರಹವಿರುವುದು. ಸೂರ್ಯತನಯ ಶನೈಶ್ವರನು ಬೃಹಸ್ಪತಿಗೆ ಮೇಲೆ ಎರಡು ಲಕ್ಷ ಯೋಜನಗಳಲ್ಲಿರುವನು. ಈ ಶನೈಶ್ವರ ಗ್ರಹದ ಮೇಲೆ ಲಕ್ಷ ಯೋಜನದಲ್ಲಿ ಸಪ್ತರ್ಷಿಗಳ ಮಂಡಲವಿರುವುದು. ಸಪ್ತರ್ಷಿ ಮಂಡಲದ ಮೇಲೆ ಒಂದು ಲಕ್ಷ ಯೋಜನದಲ್ಲಿ ಧ್ರುವನಿರುವನು. ಸೂರ್ಯನು ಮೇಲೂ ಕೆಳಗೂ ತನ್ನ ಕಿರಣಗಳಿಂದ ಸುಡುತ್ತಾನೆ. ಪ್ರತಿಯುಗದಲ್ಲಿ ತ್ರಿಲೋಕಗಳಿಗೆ ಕಾಲಸಂಖ್ಯೆಯನ್ನು ಉಂಟು ಮಾಡುತ್ತಾನೆ. ಪರಬ್ರಹ್ಮನ ಅಧಿಕವಾದ ಅನುಗ್ರಹದಿಂದ ವಿಷ್ಣು ಭಕ್ತಿಯುಳ್ಳ ಸೂರ್ಯನು ಮೇಲಿನ ಮುಖವಾಗಿ ಹೊರಟ ಕಿರಣಗಳಿಂದ ಜನಲೋಕ, ತಪೋಲೋಕ ಮತ್ತು ಸತ್ಯಲೋಕಗಳಿಗೆ ಶಾಖವನ್ನು ಕೊಡುತ್ತಾನೆ. ದೀರ್ಘವಾದ ಕಿರಣಗಳುಳ್ಳ ಸೂರ್ಯನು ಕೆಳಮುಖವಾಗಿ ಹೊರಟ ಕಿರಣಗಳಿಂದ ಭೂಲೋಕವನ್ನು ಬೆಳಗುತ್ತಾನೆ. ಸೂರ್ಯನು ತನ್ನನ್ನು ಸ್ತುತಿಸುವವರ ಸಕಲ ಪಾಪಗಳನ್ನು ನಾಶ ಮಾಡುವನು. ತನ್ನ ತೇಜಸ್ಸಿನಿಂದ ತ್ರಿಲೋಕಗಳನ್ನು ಪುನರುಜ್ಜೀವನಗೊಳಿಸುವ ಆದಿತ್ಯನಾದ್ದರಿಂದ ಮೂರು ಲೋಕದ ಕರ್ತೃವೆನಿಸುವನು. ಈ ಜ್ಯೋತಿರ್ಮಂಡಲಗಳು ಒಂದು ಮಂಡಲವು ಮೇಲೆ ಮತ್ತೊಂದು ಮಂಡಲವು ಈ ರೀತಿ ಛತ್ರಿಯಂತೆ ಕಾಣಿಸುತ್ತವೆ. ಆದಿತ್ಯ ಮಂಡಲದ ಕೆಳಗೆ ಭುವರ್ಲೋಕ ಸ್ಥಾಪಿತವಾಗಿರುವುದು. ನೂರು ಅಶ್ವಮೇಧ ಯಾಗಗಳನ್ನು ಮಾಡಿ ಮಹೇಂದ್ರ ಪದವಿಯನ್ನು ಪಡೆದಿರುವ ದೇವೇಂದ್ರನಿಗೆ ತ್ರೈಲೋಕ್ಯಗಳ ಒಡೆತನವು ಶ್ರೀ ಮಹಾವಿಷ್ಣುವಿನಿಂದ ಕೊಡಲ್ಪಟ್ಟಿದೆ. ಕೀರ್ತಿವಂತನಾದ ಇಂದ್ರನು ಅಗ್ನಿಯೇ ಮೊದಲಾದ ಲೋಕಪಾಲಕರಿಂದ ಕೂಡಿ ಲೋಕಗಳನ್ನೆಲ್ಲ ಧರ್ಮದಿಂದ ರಕ್ಷಿಸುವನು ಹಾಗೂ ತಾನೂ ಸ್ವರ್ಗದಲ್ಲಿ ವಾಸಿಸುವನು. ಅದರ ಕೆಳಭಾಗದಲ್ಲಿ ದಿವ್ಯ ಪ್ರಭೆಯಿಂದ ಕೂಡಿದ ಪಾತಾಳ ಲೋಕವಿರುವುದು. ಅಲ್ಲಿ ಸೂರ್ಯನು ಬೆಳಗುವುದಿಲ್ಲ ಹಾಗೂ ಚಂದ್ರನಿರುವುದಿಲ್ಲ, ರಾತ್ರಿಯಾಗುವುದಿಲ್ಲ. ಅಲ್ಲಿನ ಜನರೇ ದಿವ್ಯ ಸ್ವರೂಪವನ್ನು ತಾಳಿ ಯಾವಾಗಲೂ ತಪಿಸುತ್ತಿರುತ್ತಾರೆ. ಪಾತಾಳದವರು ತಮ್ಮ ತೇಜಸ್ಸಿನಿಂದಲೇ ಪ್ರಕಾಶಿಸುತ್ತಾರೆ. ಸ್ವರ್ಗಲೋಕಕ್ಕೆ ಕೋಟಿ ಯೋಜನದ ಮೇಲೆ ಮಹರ್ಲೋಕವಿರುವುದು. ಅಲ್ಲಿಂದ ಮಹರ್ಲೋಕಕ್ಕೆ ಒಂದು ಯೋಜನದಿಂದಾಚೆ ಈ ಮಂಡಲದಿಂದ ಎರಡರಷ್ಟಾದ ಐದನೆಯ ಜನಲೋಕವಿರುವುದು. ಅದರಲ್ಲಿ ಜ್ಞಾನಿಗಳು ವಾಸಿಸುವರು. ಅದರ ಮೇಲೆ ತಪೋಲೋಕವು ನಾಲ್ಕು ಕೋಟಿ ಯೋಜನಗಳಷ್ಟು ದೂರದಲ್ಲಿರುವುದು. ಸತ್ಯಲೋಕವು ಸ್ವರ್ಗಲೋಕಕ್ಕೆ ಎಂಟು ಕೋಟಿ ಯೋಜನೆಗಳ ಮೇಲೆ ಇರುವುದು. ಭೂಲೋಕದ ಮೇಲೆ ಇರುವ ಲೋಕಗಳೆಲ್ಲವೂ ಛತ್ರಾಕೃತಿಯಂತಿರುವುದು. ವಿಷ್ಣು ಲೋಕವು ಬ್ರಹ್ಮಲೋಕದಿಂದ ಎರಡರಷ್ಟು ಮೇಲಿರುವುದು. ಲೋಕಚಿಂತಕರಾದ ಜ್ಞಾನಿಗಳಿಂದ ವರಾಹ ಪುರಾಣದಲ್ಲಿ ಶ್ರೀ ವಿಷ್ಣು ಲೋಕದ ಮಹಿಮೆಯು ತಿಳಿಸಲ್ಪಟ್ಟಿರುತ್ತದೆ. ಅಲ್ಲಿಂದ ಮುಂದೆ ಪರಮಪುರುಷನಾದ ಶ್ರೀಹರಿ ಇರುತ್ತಾನೆ. ಶ್ರೀ ಮಹಾವಿಷ್ಣುವು ಪ್ರಕೃತಿ ಸಂಬಂಧರಹಿತನಾಗಿ ಪರಮಶುದ್ಧನಾಗಿರುತ್ತಾನೆ.
ಪರಮಾತ್ಮನ ಪ್ರಾರ್ಥನೆ ಮತ್ತು ಜ್ಞಾನದಿಂದ ಕೂಡಿದವನು ಭವಬಂಧನದಿಂದ ಮುಕ್ತನಾಗಿ ಪರಮಗತಿಯನ್ನು ಪಡೆಯುವನು. ಸಂಪೂರ್ಣವಾಗಿ ರಮಾದಿಗಳಿಂದಲೂ ತಿಳಿಯಲಾಗದ ಮಹಿಮೆಯುಳ್ಳ ಬ್ರಾಹ್ಮಣರಿಂದ ಪೂಜಿಸಲ್ಪಡುವ ನರಸಿಂಹರೂಪಿಯಾದ ಶ್ರೀ ಮಹಾವಿಷ್ಣುವು ಜಗದ್ರಕ್ಷಕನು, ದುಷ್ಟ ಸಂಹಾರಕನು, ನಿತ್ಯ ಸ್ವರೂಪನೂ ಆದ ಶ್ರೀ ಮಹಾವಿಷ್ಣುವು ಪ್ರತಿಯೊಂದು ಯುಗದಲ್ಲಿಯೂ ಸಮಸ್ತವಾದ ವಿಶ್ವವನ್ನು ರಕ್ಷಿಸುತ್ತಾನೆ ಎಂದು ಸೂತರು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಭೂಗೋಳ ಕಥನದಲ್ಲಿಯ ಧ್ರುವ ಚರಿತ್ರೆ ಎಂಬ ಮೂವತ್ತೊಂದನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಹರಿಯವತಾರಾದಿ ನಿರೂಪಣೆ ಮೂವತ್ತೆರಡನೆಯ ಅಧ್ಯಾಯ. ಸಹಸ್ರಾನೇಕ ಚರಿತ್ರೆಯಲ್ಲಿ ಶ್ರೀ ನರಸಿಂಹ ಪ್ರತಿಷ್ಠಾ ವಿಧಾನ. ಶ್ರೀ ಸೂತ ಮಹಾಮುನಿಗಳು ಸಹಸ್ರಾನೀಕನೆಂಬ ರಾಜನ ಹಾಗೂ ಶ್ರೀಹರಿಯ ಅವತಾರ ವೃತ್ತಾಂತವನ್ನು ಶ್ರೀ ಭಾರದ್ವಾಜರಿಗೆ ಅವರ ಕೋರಿಕೆಯಂತೆ ನಿರೂಪಿಸುತ್ತಾರೆ. ಪೂರ್ವದಲ್ಲಿ ಚಂದ್ರವಂಶದ ರಾಜ ಶತಾನೀಕನ ಪುತ್ರ ಸಹಸ್ರಾನೀಕನು ತಂದೆಯ ಮರಣಾನಂತರ ಪಟ್ಟಾಭಿಷಿಕ್ತನಾಗಿ ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಿದ್ದನು. ಜೊತೆಗೆ ಅವನಿಗೆ ಸರ್ವೋತ್ತಮನಾದ ಶ್ರೀ ನರಸಿಂಹನಲ್ಲಿ ವಿಶೇಷವಾದ ಭಕ್ತಿಯಿತ್ತು. ಒಮ್ಮೆ ಭೃಗು ಮುನಿಗಳು ರಾಜನನ್ನು ನೋಡಬೇಕೆಂದು ಬಂದರು. ರಾಜನು ಅವರನ್ನು ಆದರದಿಂದ ಸ್ವಾಗತಿಸಿ ಅರ್ಘ್ಯಪಾದ್ಯಾಸನಗಳಿಂದ ಆ ಮುನಿಗಳನ್ನು ಸತ್ಕರಿಸಿದನು. ಹಾಗೂ ಅವರನ್ನು ಕುರಿತು, ಮುನಿಶ್ರೇಷ್ಠರೇ, ನಿಮ್ಮ ದರ್ಶನದಿಂದ ನಾನು ಪರಿಶುದ್ಧನಾದೆನು. ನಾನು ಶ್ರೀ ನರಸಿಂಹನನ್ನು ಪ್ರತಿಷ್ಠಾಪಿಸಿ ಪೂಜಿಸಬೇಕೆಂದಿದ್ದೇನೆ. ಈ ವಿಚಾರದಲ್ಲಿ ಶಾಸ್ತ್ರೋಕ್ತ ಕ್ರಮವನ್ನು ದಯಮಾಡಿ ತಿಳಿಸಬೇಕೆಂದು ಪ್ರಾರ್ಥಿಸಿದನು. ಅಲ್ಲದೆ ಶ್ರೀ ಸುದರ್ಶನ ಚಕ್ರಧಾರಿಯಾದ ಶ್ರೀಮನ್ನಾರಾಯಣನ ಪುಣ್ಯ ಸಂಪಾದಕವಾದ ಅವತಾರಗಳನ್ನು ಕೇಳಬಯಸುವುದಾಗಿಯೂ ಅವುಗಳನ್ನು ಕೇಳುವ ಕೃಪೆ ಮಾಡಿರಿ ಎಂದನು. ಭೃಗುಮುನಿಗಳು ರಾಜನ ಕೋರಿಕೆಯನ್ನು ಬಹು ಸಂತೋಷದಿಂದ ಸ್ವೀಕರಿಸಿ ಹೇಳುತ್ತಾರೆ, ರಾಜನೇ, ನಿನ್ನ ಭಕ್ತಿಯನ್ನು ಗಮನಿಸಿದೆ. ಈ ಕಲಿಯುಗದಲ್ಲಿ ಭಗವದ್ಭಕ್ತಿಯುಳ್ಳವರು ದುರ್ಲಭರು. ಶ್ರೀ ನರಸಿಂಹನಲ್ಲಿ ಸಹಜವಾಗಿಯೇ ಭಕ್ತಿಯುಳ್ಳವರ ವೈರಿಗಳು ನಾಶ ಹೊಂದುವರಲ್ಲದೆ ಅವರು ಕೈಗೊಂಡ ಕಾರ್ಯಗಳೆಲ್ಲವೂ ಸಿದ್ಧಿಸುವುವು. ನೀನು ಶ್ರೀಹರಿಯ ಪರಮಶ್ರೇಷ್ಠ ಭಕ್ತನು ಹಾಗೂ ಪಾಂಡುವಂಶದಲ್ಲಿ ಉತ್ತಮನು. ಹಾಗಾಗಿ ನಿನಗೆ ಸಕಲವನ್ನೂ ತಿಳಿಸುವೆನು. ದೃಢ ಭಕ್ತಿಯಿಂದ ಆಲಿಸು. ಶ್ರೀಹರಿಗೆ ಮಂಗಳವಾದ ಮಂದಿರವನ್ನು ನಿರ್ಮಿಸುವವನು ತನ್ನ ಸರ್ವ ಪಾಪಗಳನ್ನು ಕಳೆದುಕೊಂಡು ಶಾಶ್ವತವಾಗಿ ವಿಷ್ಣು ಲೋಕವನ್ನು ಸೇರುವನು. ಶಿಲ್ಪ ಮತ್ತು ಆಗಮಶಾಸ್ತ್ರಗಳಲ್ಲಿ ಹೇಳಿದಂತೆ ಸಕಲ ಲಕ್ಷಣಗಳಿಂದ ಕೂಡಿದ ಪ್ರತಿಮೆಯನ್ನು ಮಾಡಿಸಿ ಪ್ರತಿಷ್ಠಾಪಿಸುವವನು ಸರ್ವ ಪಾಪಗಳಿಂದ ಮುಕ್ತನಾಗುವನು. ಪೂರ್ವದಲ್ಲಿ ಚತುರ್ಮುಖ ಬ್ರಹ್ಮನು ಶ್ರೀಕೇಶವನ ಅನುಗ್ರಹದಿಂದ ಬ್ರಹ್ಮ ಪದವಿಯನ್ನು ಪಡೆದನು. ಅಲ್ಲದೆ ಮಾಂಧಾತ ಮೊದಲಾದ ರಾಜರು ಸಹ ಶ್ರೀಹರಿಯನ್ನು ಆರಾಧಿಸಿ ಸದ್ಗತಿಯನ್ನು ಹೊಂದಿದರು. ಆದ್ದರಿಂದ ರಾಜನೇ, ನೀನೂ ಸಹ ನರಸಿಂಹನನ್ನು ಪೂಜಿಸುವುದರಿಂದ ನಿನ್ನ ಇಷ್ಟಾರ್ಥಗಳೆಲ್ಲವೂ ಕೈಗೂಡುವುವು ಎಂದು ಭೃಗುಮುನಿಗಳು ಸಹಸ್ರಾನಿಕನಿಗೆ ಹೇಳಿದರೆಂದು ಸೂತ ಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಸಹಸ್ರಾನೀಕ ಚರಿತ್ರೆಯಲ್ಲಿ ಶ್ರೀ ನರಸಿಂಹ ಪ್ರತಿಷ್ಠಾ ವಿಧಾನವೆಂಬ ಮೂವತ್ತೆರಡನೆಯ ಅಧ್ಯಾಯವು ಸಮಾಪ್ತಿಯಾಯಿತು.